Hello, welcome back to my YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ಕೆಲಸ ಎಲ್ಲ ಮುಗ್ದಿದೆ, ಏನು ಕೆಲಸ ಇಲ್ಲ. ಇವಾಗ ಟೈಮು ಸಿಕ್ಸ್ ಓ ಕ್ಲಾಕ್ ಆಗಿದೆ, ವಾಕ್ ಹೋಗೋಣ ಅಂತ. ಪ್ರೆಗ್ನೆನ್ಸಿ ಪ್ರೆಗ್ನೆಂಟ್ ಇರುವಾಗ ನೀವು ಎಷ್ಟು ವಾಕ್ ಮಾಡ್ತೀರಾ ಅಷ್ಟು ಒಳ್ಳೆಯದು. ಬಟ್ ನನಗೆ ಇವಾಗ ಸ್ವಲ್ಪ ವಾಕ್ ಮಾಡೋದು ಕಷ್ಟ ಆಗಿದೆ. ಆಮೇಲೆ ಪ್ರೆಗ್ನೆಂಟ್ ಇರೋರಿಗೆ ಒಂದು ಒಳ್ಳೆ ರೆಮಿಡಿ ಅಂದರೆ, ಇವಾಗ ಕಾಲೆಲ್ಲ swelling ಆಗಿರುತ್ತೆ, ಊದ್ಕೊಂಡಿರುತ್ತಲ್ವ, ಅಂಥವರು ಈ ನೀಲಗಿರಿ ಎಣ್ಣೆ ಬರುತ್ತಲ್ವ, ಅದನ್ನು ಕಾಲಿಗೆ ಅಪ್ಲೈ ಮಾಡೋದ್ರಿಂದ swelling ಎಲ್ಲ ಕಡಿಮೆ ಆಗುತ್ತೆ. ನಾನು ತೋರಿಸ್ತೀನಿ, ಅದು ತುಂಬಾ swelling ಇತ್ತು, ಇವಾಗ ಕಡಿಮೆ ಆಗಿದೆ, ತೋರಿಸ್ತೀನಿ ನೋಡಿ. ಅದು ಲೆಫ್ಟ್ ಲೆಗ್ಗು ತುಂಬಾ swelling ಆಗ್ತಿತ್ತು, ಇವಾಗ ಏನು ಅಷ್ಟು swelling ಇಲ್ಲ, ಕಡಿಮೆ ಆಗಿದೆ. ನೀವು ನೋಡ್ತಿರ್ಬೋದು. ಇದು ಯಾವುದು ಇವಾಗ ನರ ಎಲ್ಲ ಕಾಣಿಸ್ತಿದೆಯಲ್ಲ, ಇದು ಏನು ಕಾಣಿಸ್ತಾನೆ ಇರಲಿಲ್ಲ, ಅಷ್ಟೊಂದು swelling ಆಗಿತ್ತು. ಬಟ್ ಇವಾಗ ಓಕೆ. ನಿಮಗೆ ಪ್ರೆಗ್ನೆಂಟ್ ಇರೋರು ಈ ಥರ ಇಲ್ಲ ಅಂದರೆ ನೀಲಗಿರಿ ಎಣ್ಣೆ ಸಿಗಲ್ಲ ಅನ್ನೋ ಥರ ಏನಾದರೂ ನಿಮಗಿದ್ದರೆ, ಏನು ಒಂದು ಬಕೆಟಲ್ಲಿ ಉಪ್ಪು ಮತ್ತು ಉಪ್ಪು ಹಾಕಿ ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಕಾಲನ್ನ ಬಿಟ್ಕೊಂಡು ಕೂತ್ಕೊಳ್ಳೋದ್ರಿಂದ ಸ್ವೆಲ್ಲಿಂಗು ಕಡಿಮೆ ಆಗುತ್ತೆ. ಸೊ ಈ ಥರದ್ದು ಒಂದು ರೆಮಿಡಿನ ನೀವು ಟ್ರೈ ಮಾಡಿ. ಹಾಗೆಯೇ ಆದಷ್ಟು ಜಾಸ್ತಿ ಸ್ಟ್ರೆಸ್ ತೊಗೋಬೇಡಿ, ಆರಾಮಾಗಿರಿ. ನಂದು ನಾಳೆ ಫೈನಲ್ ಸ್ಕ್ಯಾನಿಂಗು, ಇದು ಲಾಸ್ಟ್ ಸ್ಕ್ಯಾನಿಂಗ್ ಅಂತಲೇ ಹೇಳ್ಬೋದು. ಈ ಸ್ಕ್ಯಾನಿಂಗಲ್ಲಿ ಯಾವ ಡೇಟು, ಫೈನಲ್ ಡೇಟ್ ಎಲ್ಲದು ಡಿಸೈಡ್ ಆಗುತ್ತೆ. So I am so excited. Almost ಇವಾಗ ಇಷ್ಟು ದಿನ ಕಾಯ್ಕೊಂಡು ಬಂದಂಥ ದಿನ ಹತ್ರ ಬರ್ತಿದೆ. ಎಲ್ಲರಿಗೂ ಅದು ಅದು ಒಂಥರ ಖುಷಿ. ಬಟ್ ನಂದು ಪ್ರೆಗ್ನೆನ್ಸಿ ಟೈಪ್ ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತಂದರೆ ತುಂಬ ಸ್ಟ್ರೆಸ್ಸು, ಆಮೇಲೆ ಪ್ರಾಬ್ಲಮ್ಸು, ಆ ಥರನೇ ಹೋಗಿದೆ ಅಂತಲೇ ಹೇಳ್ಬೋದು. ಬಟ್ ಅದನ್ನೆಲ್ಲ ನಾನು ಹೇಗೆ ಓವರ್ಕಮ್ ಮಾಡಿದೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಬಟ್ ಇದಕ್ಕೆ ತುಂಬಾ ಸಪೋರ್ಟ್ ಮಾಡಿ ನನ್ನ ಜೊತೆ ಇದ್ದಿದ್ದಂದರೆ ನನ್ನ ಹಸ್ಬೆಂಡು, ಅವರಿಗೆ ಎಷ್ಟು thanks ಹೇಳಿದ್ರೂ ಸಾಕಾಗಲ್ಲ. ಎಲ್ಲದರಲ್ಲೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಮಾರಲ್ ಆಗಿರ್ಬೋದು ಅಥವಾ ಎಲ್ಲ ಥರದ್ದು ಅಲ್ಲೂ ನನಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು. ಏನೇ ಇದ್ರೂ it's okay, no problem, ನೀನು ಆರಾಮಾಗಿರು ಅನ್ನೋ ಥರ. ಸೊ ಇದು ಯಾರಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಏನು ಅನ್ನೋದನ್ನೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇವಾಗ ವಾಕ್ ಹೋಗೋಣ ಬನ್ನಿ. ಅಲ್ಲಿ ತುಂಬ ದೊಡ್ಡ ಪಾರ್ಕು, ಚೆನ್ನಾಗಿರುತ್ತೆ. ಎಷ್ಟೊಂದು ಜನ ಬಂದಿರ್ತಾರೆ, ಆಮೇಲೆ ಮ್ಯೂಸಿಕ್ ಎಲ್ಲ ಇರುತ್ತೆ. ಅದರದ್ದು ವಿಡಿಯೋ ಮಾಡ್ತೀನಿ. ಸೊ ಬನ್ನಿ ಹೋಗೋಣ. ಆಮೇಲೆ ಈ ಟೈಮಲ್ಲಿ ನೀವು ಆದಷ್ಟು ಇವಾಗ ಒಬ್ಬೊಬ್ಬರಿಗೆ ಒಂದು ಒಂದು ಥರ ಇರುತ್ತೆ. ನನಗೆ ಗಿಡಗಳ ಜೊತೆ ಸ್ವಲ್ಪ ಗಿಡಗಳು ಹಾಕೋದು, ಅದಕ್ಕೆ ನೀರು ಹಾಕೋದು, ಗಿಡಗಳ ಜೊತೆ ಜಾಸ್ತಿ ಅಲ್ಲೇ ಟೈಮ್ ಸ್ಪೆಂಡ್ ಮಾಡೋದು ಆ ಥರ ಇರುತ್ತೆ. ಅದರಲ್ಲೂ ಇವಾಗ ಒಂದು ಫಿಫ್ಟೀನ್ ಡೇಸಿಂದ ನಾನು ಸ್ವಲ್ಪ ಯೂಟ್ಯೂಬಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ. ಅಂದರೆ ವೀಡಿಯೋಸ್ ನೋಡೋದಕ್ಕೆ. ಇವಾಗ ಬಿಂಗ್ಯುಕೆ ಕಾಮಿಡಿ ಚಾನೆಲ್ ಅದೆಲ್ಲ ಇದೆಯಲ್ವ, ಅದ್ರದ್ದು ಒಂಥರ ನಂಗೆ ಕಾಮಿಡಿ ಅನಿಸುತ್ತೆ. ಸ್ಟೋರಿ ಎಲ್ಲ ಚೆನ್ನಾಗಿರುತ್ತೆ ಅವ್ರದ್ದು. ಅವ್ರ ಹೆಸ್ರೇನು ಪ್ರಿಯಾ ಅವ್ರದ್ದು, ಅದನ್ನು ನೋಡ್ತಿರ್ತೀನಿ. ನೋಡೋಣ, ಇವಾಗ ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಟ್ ಇನ್ನೂ ಸಬ್ಸ್ಕ್ರೈಬರ್ಸು ಅಷ್ಟೊಂದು ಆಗಿಲ್ಲ, ಅದೊಂದು ಬೇಜಾರು. ಪ್ಲೀಸ್ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ಕೊ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ ಅಂತ ಹೇಳ್ತೀನಿ. ಸರಿ, ವಿಡಿಯೋ ಲೆಂತಿ ಆಗುತ್ತೆ, ಹೋಗೋಣ ಬನ್ನಿ. ಸೊ ಫೈನಲ್ಲಾಗಿ ಇವಾಗ ರೆಡಿ ಆಗಿದ್ದೀನಿ, ಇವಾಗ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ನನಗೆ ಈ ಗೊಂಬೆ ತುಂಬಾ ಇಷ್ಟ, ಎಷ್ಟು ಕ್ಯೂಟಾಗಿದೆ ಅಲ್ವಾ. ಸೊ ನೋಡೋಣ, ಬನ್ನಿ ಹೋಗೋಣ. ನೋಡ್ತಿರ್ಬೋದು ಎಷ್ಟೊಂದು ಗಿಡ ಹಾಕಿದೆ, ಇದು ಒಂದೇ ಚೆನ್ನಾಗಿ ಬಂದಿರೋದು. ನೀರಿಲ್ದೇ ಇದು ಒಂದು ಬರ್ತಿದೆ, ನೀರಿಲ್ದೇ ಇನ್ನೆಲ್ಲ ಒಣಗೋಗಿದೆ. ಈ ಪಾಟಿಗೆ ಹಾಕಬೇಕು, ಇದು ಒಂದು ಚೆನ್ನಾಗಿ ಬಂದಿದೆ. ಸೊ ಇಲ್ಲಿ ಇಷ್ಟು. ಹಾಗೆಯೇ ಇಲ್ಲಿ ಮನೆ ಮುಂದೆ ಆಲೋವೆರಾ ಇರಬೇಕಂತ ಇಲ್ಲಿ ಅಲ್ಲಿ ಬಾಲ್ಕನಿಯಲ್ಲಿತ್ತು, ಇಲ್ಲಿಗೆ ತಂದು ಆಲೋವೆರಾ ಇಟ್ಟಿದ್ದೀನಿ. ಇವಾಗ ವಾಕ್ ಹೋಗ್ತಿದ್ದೀನಿ. ಸೊ ಬನ್ನಿ. ಹದಿನೈದು ಕೆ ಜಿ ಹಾಕ್ತೀರಾ?
ಹದಿನೈದು. ಮೊದಲು ಜಾಸ್ತಿ ಆಗ್ತಾ ಇದ್ವಿ, ಹದಿನೇಳುವರೆ ಆಗ್ತಾ ಇದ್ವಿ, ಇವಾಗ ಕಡಿಮೆ.
ಹಾಂ, ಇವತ್ತೆಣ್ಣೆ ತೆಗೆದು ಇವತ್ತೇನೆ ಕೊಡಲ್ಲ ಅಲ್ಲ? ಇವತ್ತು ತೆಗ್ದಿರೋದು ಯಾವತ್ತು ಸೇಲ್ ಮಾಡ್ತೀರಾ?
ಎಲ್ಲ ನಾಲ್ಕೈದು ದಿವಸ ಆಗುತ್ತೆ.
ನಾಲ್ಕೈದು ದಿನ.